Hello, welcome back to my channel. 2 to 3 ಡೇಸಿಂದ ನಾನು ನಿಮಗೆ ವೀಡಿಯೋಸ್ ಅಪ್ಡೇಟ್ ಮಾಡೋಕ್ಕಾಗಿರಲಿಲ್ಲ, because ನಾನು ನಮ್ಮ ತಾಯಿ ಮನೆ ಕೊಂಡಜ್ಜಿಗೆ ಹೋಗಿದ್ದೆ. ಸೊ ನಮ್ಮ ಅತ್ತೆ ಮನೆಗೆ ಹೋಗಲಿ ಅಥವಾ ಕೊಂಡಜ್ಜಿಗೆ ಹೋಗಲಿ, ವೀಡಿಯೋಸೇ ಮಾಡೋಕ್ಕಾಗ್ತಾ ಇಲ್ಲ. ನಾನು ಬ್ಯುಸಿ ಆಗ್ತೀನೋ ಅಥವಾ ವೀಡಿಯೋಸ್ಗೆ ಕಂಟೆಂಟ್ ಸಿಗ್ತಾ ಇಲ್ವೋ ಗೊತ್ತಿಲ್ಲ. Some or the other reason ವೀಡಿಯೋಸ್ನೇ ಮಾಡೋಕ್ಕಾಗ್ತಾ ಇಲ್ಲ. So I will try my level best to give more videos. Next time try ಮಾಡ್ತೀನಿ, ಎಲ್ಲಿಗೆ ಹೋದ್ರೂ ತುಂಬ ಇಂಪಾರ್ಟೆಂಟ್ ಕ್ಲಿಪ್ಪಿಂಗ್ಸ್ ಏನಾದರೂ ಇದ್ದರೆ ಕ್ಯಾಪ್ಚರ್ ಮಾಡಿಕೊಂಡು ವೀಡಿಯೋಸ್ನ ನಿಮಗೆಲ್ಲ ಶೇರ್ ಮಾಡ್ಕೊಳ್ಳೋಕ್ಕೆ. ಏನು ಇರಿಟೇಟೆಡ್ ಟಾಪಿಕ್ಸ್ ವೀಡಿಯೋಸ್ ಮಾಡೋಕ್ಕೆ ಊರುಗಳಲ್ಲಿ ಅಂದರೆ, ಎಲ್ಲರೂ ಕೂಡ ತುಂಬಾ ಶೈ ನೇಚರ್, because videos ಅಥವಾ ಯೂಟ್ಯೂಬ್ ಎಲ್ಲದೂ ಕೂಡ ಹೊಸ್ತು ನಮ್ಮೂರಿಗೆ ಅಥವಾ ನಮ್ಮ ಮನೆಗೆ. ಸೊ ಹಾಗಾಗಿ ಎಲ್ಲರೂ ಕೂಡ ಹಿಂಜರಿತಾರೆ ವೀಡಿಯೋಸ್ಗಳಕ್ಕೆ ಬರೋಕ್ಕೆ. I will try next coming ವೀಡಿಯೋಸ್ಗಳಲ್ಲಿ ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋಕ್ಕೆ. So I hope they will agree and they will come forward, but each and every members of the family are supporting my videos, but I don't know why they are shying. Okay, so next ಕ್ಲಿಪ್ಪಿಂಗ್ಸ್ಗಳಲ್ಲಿ ಮೈಸೂರು silk saris ಮತ್ತು ಅದು ಎಲ್ಲಿ ಶಾಪ್ ಮಾಡಿದ್ದು ಮತ್ತು ಅದ್ರ price details and DMart shopping ಐಟಮ್ಸ್ನ use ಮಾಡಿಕೊಂಡು ಹೇಗೆ ಸಿಂಪಲ್ಲಾಗಿ ಆರ್ಗನೈಸ್ ಮಾಡಿದ್ದೀನಿ ಅಂತ ಒಂದು ಎರಡು ಮೂರು ಕ್ಲಿಪ್ಪಿಂಗ್ ಇದೆ, ನೋಡ್ಕೊಂಡು ಬನ್ನಿ. ಇದು ಫಸ್ಟ್ ಮೈಸೂರು ಸಿಲ್ಕ್ ಸ್ಯಾರಿ. ಇದು ನಮ್ಮಮ್ಮ ನನ್ನ ಸೀಮಂತಕ್ಕೆ ಗಿಫ್ಟ್ ಮಾಡಿದ ಸ್ಯಾರಿ. ನನ್ನ ಫ್ಯಾಮಿಲಿಯಲ್ಲಿ ತುಂಬ ಜನಕ್ಕೆ ತುಂಬ ಇಷ್ಟವಾಗಿರೋ ಸ್ಯಾರೀಸಲ್ಲಿ ಇದು ಒಂದು. ಮೀಡಿಯಮ್ ಪಿಂಕ್ ಕಲರ್. ಇಡೀ ಎಂಟೈರ್ ಸ್ಯಾರಿ ಬಂದು ಚೆಕ್ಸಿಂದಲೇ ಕವರ್ ಆಗಿದೆ, like two line checks, and ending and starting minimal two lines of ಜರಿ ಇದೆ. ಸಿ this plain ಪ್ಯಾಟ್ರನಲ್ಲಿ KSIC Mysuru ಸಿಲ್ಕಲ್ಲಿ ನಿಮಗೆ ತುಂಬ ವೆರೈಟೀಸ್ ಕಲೆಕ್ಷನ್ ಸಿಗುತ್ತೆ. ಸೇಮ್ ರನ್ನಿಂಗ್ ಕಲರ್ ಬ್ಲೌಸ್ ಕೂಡ ಇದೆ. ಆ್ಯಕ್ಚುಲಿ ನನಗೆ ಈ ಒಂದು ಸ್ಯಾರಿಗೆ ಕಾಂಟ್ರಾಸ್ಟ್ ಬ್ಲೌಸ್ಗೆ ಹೋಗೋಣ ಅನ್ನೋ ಕಾನ್ಸೆಪ್ಟ್ ಇದೆ. ನೋಡೋಣ ನಾನು ಯಾವ ರೀತಿ ಸ್ಟಿಚ್ ಮಾಡಿಸ್ತೀನಿ ಅಂತ. ಈ ಸ್ಯಾರಿ ತುಂಬ ಸ್ಪೆಷಲ್, because ನನ್ನ ಸೀಮಂತ is very special ಅಲ್ವಾ? ಸೊ ಆ ಟೈಮಲ್ಲಿ ನನ್ನಮ್ಮ ನನಗೆ ಕೊಟ್ಟಿದ್ದು ಸ್ಯಾರಿ ಇದು. ಈ ಸ್ಯಾರಿದು ಕಾಸ್ಟ್ ಬಂದು ₹15,000. ಈ ಸ್ಯಾರಿನ ನಾನು ತುಮಕೂರಲ್ಲಿರೋ NS silks and ಸ್ಯಾರೀಸಲ್ಲಿ ನಾನು ಶಾಪ್ ಮಾಡಿದ್ದು. MG ರೋಡಲ್ಲಿ ಬರುತ್ತೆ. ನನ್ನ most of the event sarees ತುಮಕೂರಲ್ಲಿ ಏನಾದರೂ ನಾನು ಶಾಪ್ ಮಾಡಿದರೆ ಅದು ಡೆಫಿನೆಟ್ಲಿ NS ಅಲ್ಲೇ ಆಗಿರುತ್ತೆ. NS ಅಂದ ತಕ್ಷಣ ಸ್ವಲ್ಪ ಪ್ರೈಸ್ ರೇಂಜ್ ಜಾಸ್ತಿ ಅಂತ ಅನ್ನಿಸ್ಬೋದು ಕೆಲವೊಂದು ಸ್ಯಾರೀಸಲ್ಲಿ, but quality and looking wise absolutely stunning ಆಗೇ ಇರುತ್ತೆ. ನನ್ನ ಫ್ಯಾಮಿಲಿಯಲ್ಲಿ ಲೈಕ್ ನಾನು, ನಮ್ಮ ಅಕ್ಕ ಅಥವಾ ನಮ್ಮಮ್ಮ ಅಥವಾ ನಮ್ಮ ಅತ್ತೆ, ನನ್ನ ದೊಡ್ಡಮ್ಮ ಯಾರಾದರೂ ಕೂಡ ತುಮಕೂರಲ್ಲಿ ಏನಾದರೂ ಸಿಲ್ಕ್ ಸ್ಯಾರೀಸ್ ಅಥವಾ ಸ್ಯಾರೀಸ್ನ ಶಾಪ್ ಮಾಡಿದ್ರೆ ನಾವು ಡೆಫಿನೆಟ್ಲಿ ಎನ್ ಎಸ್ನೇ ಪ್ರಿಫರ್ ಮಾಡೋದು. ಸ್ಯಾರಿ ಶಾಪ್ದು ಅಡ್ರೆಸ್ ಬಂದು MG road, ತುಮಕೂರಲ್ಲೇ ಇದೆ. So you can check it out if you want. Second saree ಬಂದು ಕಲಂಕಾರಿ ಡಿಸೈನ್ ಪ್ಲಸ್ ಚೆಕ್ಸ್ ಪ್ಯಾಟ್ರನ್ ಇದೆ. It's a combination of dark pink and light peach colour. It's a 2D Kalamkari checks saree. ಈ ಸ್ಯಾರಿನೂ ಕೂಡ ನನಗೆ ಗಿಫ್ಟಾಗೇ ಬಂದಿರೋದು. ನನ್ನ ಅತ್ತೆ, ನಮ್ಮ ಮಾಮ ಅವ್ರ ಮಗನ ಮದುವೆಯಲ್ಲಿ ಈ ಸ್ಯಾರಿನ ನನಗೆ ಗಿಫ್ಟ್ ಮಾಡಿದರು. ಲೈಕ್ ನನ್ನ ಕಸಿನ್ ಮದುವೆಯಲ್ಲಿ ನಮ್ಮ ಪಾಪು ಇನ್ನೂ 6 or 7 months. So ಹಾಗಾಗಿ ನಾನು ತುಂಬ ದಪ್ಪ ಇದ್ದೆ. ಸೊ ಬ್ಲೌಸ್ನ ಸ್ಟಿಚಿಗೆ ಕೊಟ್ಟಿರಲಿಲ್ಲ. ಈ ಸ್ಯಾರಿದು ಕಾಸ್ಟ್ ಬಂದು ₹12,500. ಈ ಸ್ಯಾರಿದು ಬ್ಲೌಸ್ ಬಂದು ಲೈಟ್ ಪೀಚ್ ಕಲರ್ ಇದೆ, ಪ್ಲೈನ್. ಸೊ ಸಿಂಪಲ್ ಬೋಟಿಕ್ ಮಾಡಿಸ್ಕೊಳ್ಳೋಣ ಬ್ಲೌಸ್ಗೆ ಅಂತ ಅಂದ್ಕೊಂಡಿದ್ದೀನಿ. ಡಿಸೈನ್ಸ್ ಏನಾದರೂ ನನಗಿಷ್ಟ ಆಗಲಿಲ್ಲ ಬೋಟಿಕಲ್ಲಿ ಅಂದರೆ this time plain blouse ಹೋಗೋಣ ವಿತೌಟ್ ವರ್ಕ್, because ನನ್ನ ಹತ್ರ ತುಂಬ ವರ್ಕ್ ಇರೋವಂಥ ಬ್ಲೌಸ್ಗಳಿದೆ. That's the reason. ಈ ಸ್ಯಾರಿನ ನಾನು ಹಾಸನಲ್ಲಿ ರತ್ನಂ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸಲ್ಲಿ ಪರ್ಚೇಸ್ ಮಾಡಿದ್ದು. ಬೋತ್ ಸ್ಯಾರೀಸ್ ಕೂಡ ಪಿಂಕ್ ಕಲರ್ ಆದ್ರೂ ಡಿಫ್ರೆಂಟ್ ಪ್ಯಾಟ್ರನಲ್ಲಿ ಚೂಸ್ ಮಾಡಿದ್ದೀನಿ. ಕಮ್ಮಿಂಗ್ ವೀಡಿಯೋಸಲ್ಲಿ ಅದರದ್ದು ಬ್ಲೌಸ್ ಯಾವ ರೀತಿ ನಾನು ಸ್ಟಿಚ್ ಮಾಡಿಸಿದ್ದೀನಿ ಅಂತ ಶೇರ್ ಮಾಡ್ಕೊಳ್ತೀನಿ. ಹಾಸನ್ ರತ್ನಂ ಸಿಲ್ಕ್ ಸ್ಯಾರೀಸ್ದು ಅಡ್ರೆಸ್ನ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಲಾಸ್ಟ್ ಮಂತ್ ಗ್ರಾಸರಿ ಶಾಪಿಂಗ್ಗೆ ಅಂತ ನಮ್ಮಮ್ಮ ಡಿಮಾರ್ಟ್ಗೆ ಹೋದಾಗ ನಮ್ಮ ಬೆಂಗಳೂರು ಮನೆಗೆ ಕೆಲವೊಂದು ಐಟಮ್ಸ್ ಬೇಕಾಗಿತ್ತು. ಅದನ್ನು ಅವರೇ ತೊಗೊಂಬಂದಿದ್ದಾರೆ. ಅವರಿಗೆ ಏನು ಇಷ್ಟ ಆಗಿದೆ ಅಲ್ಲಿ, ಲೈಕ್ ಡಿಮಾರ್ಟ್ ಅವ್ರು ಯೂಶ್ವಲಿ ಶಾಪಿಂಗ್ ಅಂತ ಹೋಗೋದು ತುಮಕೂರಲ್ಲಿರೋ ಎಸ್ ಮಾಲ್ಗೆ ಹೋಗ್ತಾರೆ. It is a Huge varieties of collection ಇದೆ ಅಲ್ಲಿ. ಲೈಕ್ ನಾನು ಬೆಂಗಳೂರಲ್ಲಿ ಹೋಗಿರೋದು ಟೂ ಡಿಮಾರ್ಟ್ಸ್ಗಷ್ಟೇ, like Vijayanagara and Hesaraghatta main road. Like ನನಗೇನು ಪರ್ಸ್ನಲಿ ಫೀಲ್ ಇದೆ ಅಂದರೆ, ತುಮಕೂರಲ್ಲಿರೋ ಡಿಮಾರ್ಟೆ ತುಂಬ ಲಾರ್ಜ್ ಸ್ಪೇಸಲ್ಲಿದೆ. It is a small space and collection is very less ಅಂತ ಫೀಲ್ ಆಗುತ್ತೆ. ನೋಡೋಣ, ನಮ್ಮಮ್ಮ ನನಗೋಸ್ಕರ ಏನೇನು ತೊಗೊಂಬಂದಿದ್ದಾರೆ. I don't know, ನನಗೂ ಗೊತ್ತಿಲ್ಲ ಏನೇನು ತೊಗೊಂಬಂದಿದ್ದಾರೆ. I am very curious to know. Let's see. First ನಾನು ಗ್ಲಾಸ್ ಐಟಮ್ಸ್ನ ತೋರಿಸ್ತೀನಿ. ಸೊ ಈ ಕಂಟೈನರ್ ಬಂದು ಗ್ಲಾಸ್ದು, ಏರ್ ಟೈಟ್ ಕಂಟೈನರ್ಸ್, ತುಂಬ ಟೈಟ್ ಆಗಿದೆ. ಆ್ಯಂಡ್ ನಾವು ಪಾಸ್ತಾ, ಲೈಕ್ ಡ್ರೈ ಫ್ರೂಟ್ಸ್ ಅಥವಾ ಸ್ನ್ಯಾಕ್ಸ್ ಆ ಥರ ಸ್ಟೋರ್ ಮಾಡ್ಬೋದು. ಸೊ ಸ್ಪೇಸ್ ವೈಸ್ ಕೂಡ ತುಂಬ ಸ್ಪೇಷಿಯಸ್ ಆಗೇ ಇದೆ. ಆ್ಯಂಡ್ ಇದು ಪ್ಯಾಕ್ ಆಫ್ ತ್ರೀ ತೊಗೊಂಬಂದಿದ್ದಾರೆ. One second, yeah, pack of three ತೊಗೊಂಬಂದಿದ್ದಾರೆ. So ಒಂದು ಪೀಸ್ ಬಂದು ₹79. ಬಂದು ಜ್ಯೂಸ್ ಬಾಟಲ್ ತೊಗೊಂಬಂದಿದ್ದಾರೆ. So it includes like straw. ಇದು ಅಷ್ಟೇ ಗ್ಲಾಸನ್ನೇ. And this is for ₹79. Bowl having a lid, like we can use for fridge and kitchen purpose ಅಥವಾ ಲಂಚ್ನ ಪಾರ್ಸಲ್ ಮಾಡೋಕ್ಕೂ ಯೂಸ್ ಮಾಡ್ಬೋದು. It is a very air tight container. ನಾನು ಪರ್ಸ್ನಲಿ ಹೋಮ್ ಮೇಡ್ ಸಿರ್ಲ್ಯಾಕ್ನ ಅಮ್ಮನೇ ನನಗೆ ಮಾಡಿ ಕೊಟ್ಟು ಕಳಿಸ್ತಾರೆ. ಅದನ್ನು ನಾನು ಈ ಒಂದು ಬೌಲಲ್ಲಿ ಅಥವಾ ಬಾಕ್ಸಲ್ಲಿ ಸ್ಟೋರ್ ಮಾಡ್ತೀನಿ. And it's around ₹99. Actually ಇದು ನನಗೆ ಸೆಕೆಂಡ್ ಟೈಮ್ ನಮ್ಮ ಅಮ್ಮ ಕೊಡಿಸ್ತಾ ಇರೋದು. ಸೇಮ್ ಕಲರ್ ಆ್ಯಂಡ್ ಸೇಮ್ ಬಾಕ್ಸ್ನ ನನಗೆ ಲಾಸ್ಟ್ ಟೈಮ್ ಕೊಡಿಸಿದ್ರು. ಅದರಲ್ಲಿ ಒಂದು ಪೀಸ್ನ ನಾನು ಹಾಳು ಮಾಡಿದ್ದೆ. ಸೊ ಹಂಗಾಗಿ ಮತ್ತೆ ಎಗೈನ್ ತೊಗೊಂಬಂದು ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು like candles, like lemon grass and orange and marine ಫ್ಲೇವರಲ್ಲಿ. It's around ₹159. I love candles ಅಂತ ಅವ್ರಿಗೂ ಗೊತ್ತು. So whenever she goes, she bring the candles for me. Like ನಮ್ಮಮ್ಮ ಹೇಗೆ ಅಂದರೆ, ಲೈಕ್ ನಮ್ಮಮ್ಮ ನಮ್ಮ ಮನೆಗೆ ಬಂದಾಗ ನಾನಂತೂ ಕಿಚನ್ಗೆ ಹೋಗೋದೇ ಇಲ್ಲ. ಲೈಕ್ ಅವ್ರಿಗೆ ಯಾವ ಐಟಮ್ಸ್ ಹಾಳಾಗಿದೆ ಅಂತ ಅವ್ರಿಗೆ ಪರ್ಸ್ನಲಿ ಫೀಲ್ ಆಗುತ್ತೋ ಅದನ್ನು ನನಗೆ ಇಂಟಿಮೇಟೇ ಮಾಡಿರಲ್ಲ. ಅವರೇ ತೊಗೊಂಬಂದಿರ್ತಾರೆ ನೆಕ್ಸ್ಟ್ ಟೈಮ್ ಬರೋ ಅಷ್ಟೊತ್ತಿಗೆ. ಬಟ್ this time ಅವರೇ ಕೊಟ್ಟು ಕಳಿಸಿದ್ದಾರೆ. ಅದರಲ್ಲಿ ಫಸ್ಟ್ ಬಂದು ಪೊಟ್ಯಾಟೊ ಸ್ಮ್ಯಾಶರ್ ತಂದಿದ್ದಾರೆ. ಲಾಸ್ಟ್ ಟೈಮ್ ಕೂಡ ವುಡನ್ ಸ್ಮ್ಯಾಶರ್ ಅವರೇ ತೊಗೊಂಬಂದಿದ್ರು. Some or the other reasons ಅದು ಹಾಳಾಗಿದೆ. ಸೊ ಹಾಗಾಗಿ ಈ ಥರ ಈ time steel with wooden smasher ತೊಗೊಂಬಂದಿದ್ದಾರೆ. And next one ಬಂದು, ಲೈಕ್ ಯೂಶಲಿ ನಾನು ಕರ್ಪೂರನ ಪಾಪುಗೆ ದೃಷ್ಟಿ ತೆಗಿಯೋಕ್ಕೆ ಯೂಸ್ ಮಾಡ್ತೀನಿ. ಸೊ ಲೈಕ್ ಕಾಪರ್ದ ತೊಗೊಂಬಂದಿದ್ದಾರೆ, because ನಾನು ತುಂಬ ಪ್ಲೇಟ್ಸ್ನ ಯೂಸ್ ಮಾಡಿ ಹಾಳು ಮಾಡಿಬಿಡ್ತೀನಿ, ಅದು ಮಾರ್ಕ್ ಆಗಿಬಿಡುತ್ತೆ ಅಂತ. ಸೊ ಕಾಪರ್ ತೊಗೊಂಬಂದಿದ್ರೆ it's around ₹149.
And next one coffee filter ತೊಗೊಂಬಂದಿದ್ದಾರೆ, and this around ₹45. And okay, next one ಬಂದು ಮಿಲ್ಕ್ ಬಾಯ್ಲ್ ಮಾಡೋಕ್ಕೆ ಅಂತ ತೊಗೊಂಬಂದಿದ್ದಾರೆ. It's around ₹169. It is made up of steel. Like ಏನು ಯೂಸ್ ಅಂದರೆ, ಸ್ಟೀಲ್ ತೊಗೊಳೋದ್ರಿಂದ we can use for induction, like electric stove also and like gas ಸ್ಟವ್ಗೂ use ಮಾಡ್ಬೋದು. Like I love this product, very quality ಇದೆ. So we all love for tea and coffee lovers ನಮ್ಮ ಫ್ಯಾಮಿಲಿಯಲ್ಲಿ. ಸೊ ಹಾಗಾಗಿ ಆ್ಯಂಡ್ ಟೈಮೇನೆ ಅಮ್ಮ ಲೈಕ್ ನನಗೆ ಬೆಡ್ಶೀಟ್ ಕೂಡ ತೊಗೊಂಬಂದಿದ್ರು. ಲೈಕ್ ಇದಕ್ಕೆ ಮ್ಯಾಚ್ ಆಗೋ ಥರ this time ನನಗೆ ಪಿಲ್ಲೋ ಕವರ್ನ ತೊಗೊಂಬಂದಿರ್ತಾರೆ. So it is from colour brown, so ಅದಕ್ಕೆ ಮ್ಯಾಚ್ ಆಗೋ ಥರ ತೊಗೊಂಬಂದಿದ್ದಾರೆ. ಈ ಥರ ಮ್ಯಾಚ್ ಆಗುತ್ತೆ ಈ ಕಲರ್ಗೂ ಈ ಕಲರ್ಗೂ, like light and dark combination. And next bedsheet ಕೂಡ ಅಷ್ಟೇ, ಪಿಂಕ್ ಒನ್ ತೊಗೊಂಬಂದಿದ್ದಾರೆ. ಇದಕ್ಕೆ ಲೈಕ್ ಮೆರೂನ್ ಕಲರ್ ಕಾಂಬಿನೇಷನ್, ಸ್ವಲ್ಪ ಕಾಂಟ್ರಾಸ್ಟ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಬಂದಿದ್ದಾರೆ ಅಂತೆ. I love this. So this is the one for ಈ ಒಂದು ಬೆಡ್ಶೀಟ್ಗೆ. Whenever I use on the bed, I will show it. And this is for this bedsheet, and both will be ₹119, ಅಂದರೆ it's around ₹120 ಅಷ್ಟೇ. ಹೇರ್ ಕ್ಲಿಪ್ಸ್ ತೊಗೊಂಬಂದಿದ್ದಾರೆ, like pink colour, it's around ₹39. And like white having the glitter combination, so it's around, sorry, ₹49. Maybe it because of the glitter it charge ₹10 extra. ₹59 pack of two, light pink and light yellow colour ತೊಗೊಂಬಂದಿದ್ದಾರೆ. Hair ಟೈಸಲ್ಲಿ like ಈ ಥರ ತೊಗೊಂಬಂದಿದ್ದಾರೆ. ಇದು ₹35. ಲೈಕ್ ಇದು ಪ್ಯಾಕ್ ಆಫ್ ಸಿಕ್ಸ್ ಬರುತ್ತೆ. ಇರೋ it's around pack of 20 ಏನೋ ಇರಬೇಕು, 10 to 15 or 20 ಇರಬೇಕು, ನಮ್ಗೆ ಕೌಂಟ್ ಮಾಡಿಲ್ಲ. ಈ ಥರ ಒಂದು, ಇದು ಅಷ್ಟೇ ₹35. So and sorry, this is ₹49, pack of 28 rubber bands. ಬೆಂಗಳೂರಿಗೆ ಬಂದಮೇಲೆ, I don't know, maybe it's because of flooring ಅನಿಸುತ್ತೆ, my foot becomes worst, so that's the reason ಅವರು ಸಾಕ್ಸ್ ತೊಗೊಂಬಂದಿದ್ದಾರೆ. It's pack of three sets and it's ₹99, sky blue and light pink and light yellow colour. Makeup pouch ಅಥವಾ ಮಲ್ಟಿಪರ್ಪಸ್ ಪೌಚ್, ಲೈಕ್ ನಂದು, ನನ್ನ ಜಾಣಂದು, ಎಲ್ಲರದು ಮೇಕಪ್ ಪ್ರಾಡಕ್ಟ್ಸ್ನ ಇದ್ರೊಳಗೆ ಆರಾಮಾಗೆ ನಾವು ಕ್ಯಾರಿ ಮಾಡ್ಬೋದು. It is very spacious, you can see it, yeah.
So it's around 149 rupees. And toiletry kit ಕೂಡ ತೊಗೊಂಬಂದಿದ್ದಾರೆ. It is also very spacious. It's around 139 rupees. Yeah, I love this color, pink. <laughs> Like tooth brush and having a toothpaste ಬಂದಿದ್ದಾರೆ. ಲೈಕ್ ಸ್ಮಾಲ್ ಸೈಜಲ್ಲಿ ತೊಗೊಂಬಂದಿದ್ದಾರೆ, because whenever we are traveling, we can easy to carry. And it's around 170 rupees. Yeah, 170 rupees. It's like magic towel. It's ₹39. Like ನಾವು ನೀರಿದ್ರೆ ಜಸ್ಟ್ ಇದನ್ನು ಟ್ಯಾಪ್ ಮಾಡಿದ್ರೆ ಸಾಕು, it will absorb. So it is mainly use for car and wet areas. Wash basin ಹತ್ರ ಒಂದು ಟವಲ್ ಇರಲಿಲ್ಲ, ಸೊ ಹಾಗಾಗಿ ಇದು ತೊಗೊಂಬಂದಿದ್ರೆ. ಇದು ಬಂದು 49 ರುಪೀಸ್. ನಮ್ಮ ಜಾಣಗೆ ಅಂತ ಹ್ಯಾಂಡ್ ಟವಲ್ಸ್ನ ತೊಗೊಂಬಂದಿದ್ರೆ. It is very spongy, so it is most recommended for the kids purpose, because ಅವ್ರಿಗೆ ಲೈಕ್ ಸಾಫ್ಟ್ ಫೀಲಿಂಗ್ ಇದ್ದರೆ ಅವ್ರಿಗೆ ಇರಿಟೇಟ್ ಏನೂ ಆಗಲ್ಲ ಅಂತ ಅವರಿಗೆ ಅಂತ ತೊಗೊಂಬಂದಿದ್ದಾರೆ. ಲಿಕ್ವಿಡ್ ತೊಗೊಂಬಂದಿದ್ರೆ. It's around 20 rupees and it's a small package. When we are traveling, it is very helpful, because ಪಾಪು ವೆಸಲ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಈಸಿ ಟು ವಾಶ್ ಟು. ಇದನ್ನೆಲ್ಲ ನನಗೋಸ್ಕರ ಅಂತ ತಗೊಂಬಂದಿದ್ದಾರೆ. So thank you for that. And most important one, please do subscribe to my channel and press the bell icon. So ನೀವು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ವೀಡಿಯೋಸ್ ಅಪ್ಡೇಟ್ ಮಾಡಿದ ತಕ್ಷಣ ನಿಮ್ಗೆ ಇಮಿಡಿಯೇಟ್ ನೋಟಿಫಿಕೇಶನ್ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, take care, bye.